ನಾನು ಕ್ಯಾಮ್ರಾನ ಓಡಿಸಿರ್ಲಿಲ್ಲ, ಸೊ ಹಾಗಾಗಿ ಮಂಗ್ ಮಂಗ್ ನಂಗೆ ಕಾಣ್ತಿತ್ತು.
ನಮ್ಮ ಅಜ್ಜಿ ನೋಡಿ.
ಕೊಡಲ್ಲ, ಸೊ ನನ್ನ ಪಾಡಿಗೆ ನಾನು ಇರ್ತೀನಿ. ಅದು ಇದೆ ಇದೆ ಅಂದ್ಕೊಂಡ್ರೆ ಜಾಸ್ತಿ ಇರೋದು. ನೋಡಿ ನಮಿತ್ತು. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಇವತ್ತು ವ್ಲಾಗ್ನ 3:45ಗೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ನಿದ್ದೆ ಬಂದ್ಬಿಟ್ಟಿತ್ತು, ಮಲ್ಕೊಬಿಟ್ಟಿದ್ದೆ. ಸೊ ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ನಮ್ಮೂರಲ್ಲಿ ಹಬ್ಬ ಇದೆ. ಸೊ ಇವತ್ತು ನೆನ್ನೆ ದೇವ್ರ ಪಾತ್ರೆ ಎಲ್ಲ ನಾವು ಕ್ಲೀನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ಈವ್ನಿಂಗ್ ಟೈಮಲ್ಲಿ ಇಲ್ಲಿ ನಮ್ಮ ಏರಿಯಾದಲ್ಲಿ ನೀರು ಬಂದಿದೆ. ಸೊ ಹಾಗಾಗಿ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತ ಇವಾಗ ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಇವಾಗ ಟೈಮು 5 ಗಂಟೆ, 5 ಗಂಟೆ ಆಗಿದೆ. ಇವಾಗ ಸ್ವಲ್ಪ ಹಣೆಗಿಟ್ಕೊಂಡು ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋಕೆ ಹೋಗ್ತೀನಿ. ಯಾವಾಗ್ಲೂ ಹಣೆ, ಬರೀ ಹಣೆಯಲ್ಲಿ ದೇವ್ರ ಮನೆನ ಕ್ಲೀನ್ ಮಾಡಬಾರ್ದು. ಫಸ್ಟು ನಾವು ಹಣೆಗೆ ಇಟ್ಕೊಂಡು ಆಮೇಲೆ ದೇವ್ರ ಮನೆನ ಕ್ಲೀನ್ ಮಾಡಬೇಕು. ಬನ್ನಿ. ನಾನಂತೂ ಮನೇಲಿದ್ದರೆ ಜಾಸ್ತಿ ಫೌಂಡೇಶನ್ ಕ್ರೀಮೆಲ್ಲ ಯೂಸ್ ಮಾಡಲ್ಲ. ನಾನು ಮಾಯ್ಶ್ಚರೈಸೇಷನ್ ಕ್ರೀಮು ಮತ್ತು ಝೆಡ್ ಪೌಡ್ರು ಮತ್ತು ಬಿಂದಿ, ಕುಂಕುಮ ಬನ್ನಿ ರೆಡಿಯಾಗಿ ಮಾಡ್ತೀನಿ. ನೋಡಿ ಹೇಗಿದೆ ಅಂತ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಹಾಗೆಯೇ ಕೇಳ್ಬೋದು ಯಾಕೆ ಈ ಥರ ಆಗಿದೆ ಅಂತ, ಗೊತ್ತಿಲ್ಲ ಏನು ಅಂತ. ಬಂಕ್ ರೀತಿ ಬಂದಿದೆ. ಬಟ್ ಇದು ಹೋಗೋದಕ್ಕೆ ಯಾವ್ದಾದ್ರು ಕ್ರೀಮ್ ಇದ್ದರೆ ನೀವೇ ಸೊಲ್ಯೂಷನ್ ಮಾಡಿ. ನಾನೊಂದೆರಡು ಹಾಕ್ದೆ, ಬಟ್ ಅದು ಹೋಗಲಿಲ್ಲ. ಕೆಲವರಂದರು ಶನಿಮಾತ್ಮನಿಗೆ ಪೂಜೆ ಮಾಡಬೇಕು, ಎಳ್ಳು ದೀಪ ಹಚ್ಚಬೇಕು ಅಂತ. ಸೊ ಹಾಗಾಗಿ ಅದನ್ನು ಕೂಡ ಮಾಡಿದೆ. ನೋಡೋಣ ಯಾವಾಗ ಹೋಗುತ್ತೆ, ಯಾವಾಗ ಹೋಗಲಿ. ಬಟ್ ನಾನಂತೂ ಈ ಥರ ಇದೆ ಅಂತ ತಲೆನೂ ಕೆಡಿಸ್ಕೊಳ್ಳಲ್ಲ. ಸೊ ನನ್ನ ಪಾಡಿಗೆ ನಾನು ಇರ್ತೀನಿ. ಅದು ಇದೆ ಇದೆ ಅಂದ್ಕೊಂಡ್ರೆ ಜಾಸ್ತಿ ಇರೋದು. ನೋಡಿ ನಮಿತ್ತು ಹೂವೆಲ್ಲ ತೆಗ್ದಿಟ್ಟೆ ಆವಾಗಲೇ. ಇವಾಗ ದೇವ್ರ ಪಾತ್ರೆ ಎಲ್ಲ ಫುಲ್ಲು ಎಣ್ಣೆ ಎಲ್ಲ ಆಗಿ ಗಲೀಜಾಗಿದೆ, ಅದೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ದೇವ್ರ ಮನೆಯೂ ಕೂಡ ನಾವು ಕ್ಲೀನ್ ಮಾಡಬೇಕು. ಮಾಡಿ ವೀಡಿಯೋ ಮಾಡ್ತೀನಿ.
ಆವಾಗಲೇ ನಾನು ಕ್ಯಾಮ್ರಾನ ಓಡಿಸಿರ್ಲಿಲ್ಲ, ಸೊ ಹಾಗಾಗಿ ಮಂಗ್ ಮಂಗ್ ನಂಗೆ ಕಾಣ್ತಿತ್ತು. ಇವಾಗ ಕ್ಲಿಯರಾಗಿ ಮಾಡಿದ್ದೆ. ಫೈನಲಿ ಇವಾಗ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಹೂಗಳನ್ನೆಲ್ಲ ಒಂದು ಕವರ್ಗೆ ಹಾಕಿಟ್ಟೆ. ಹಾಗೆಯೇ ದೇವ್ರ ಪಾತ್ರೆ ಎಲ್ಲನೂ ನೀಟಾಗಿ ಒಂದು ತಟ್ಟೆ ಒಳಗಡೆ ಹಾಕೋತಾ ಇದ್ದೀನಿ. ಹಾಗೆಯೇ ಆಯಿಲ್ ಕೂಡ ಅಲ್ಲೇ ಸ್ವಲ್ಪ ಉಳ್ಕೊಬಿಟ್ಟಿತ್ತು. ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಹಾಗೆಯೇ ಡಬ್ಬಕ್ಕೆ ಹಾಕ್ಕೊಂಡು ಪಾತ್ರೆನೆಲ್ಲ ನೀಟಾಗಿ ತೆಗ್ದಿಡ್ತಾಯಿದ್ದೆ. ಅಂದರೆ ನಾವು ಒಂದು ಕಾಯಿ ಇಟ್ಟು ಇನ್ನೊಂದು ಕಾಯಿನ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಅದರಲ್ಲಿ ಸ್ವಲ್ಪ ಎಳ್ನೀರು ಹಾಗೇ ಇತ್ತು. ಅದು ಸ್ವಲ್ಪ ಡ್ರೈ ಆಗೋ ತನಕನೂ ನಾನು ಕಾಯಿನ ತೆಗಿಯಲ್ಲ. ಹಾಗೆಯೇ
ವಿಜು ಮಮ್ಮಿ ಇಲ್ವಲ್ಲ ಈಚೆ?
ಬರ್ತಾ ಇದ್ದೀನಿ ಅಂತ ಫೋನ್ ಮಾಡಿ ಅಲ್ಲಿ ಈಚೆ ಬಂದೈತಂತೆ ಅಂತ ಒಯ್ತಾ ವಟ ಅಂತಿರ್ತಾನೆ.
ಎಲ್ ಬತ್ತೈತಂತೆ? ಜಿ ಎಲ್ ಬೇಕ್ರಿ ಐತಾ? ಬೆಕ್ಕೈತೆ ಈಚೆ.
ಮೈಸೂರು ಟವಲಲ್ಲೇ
ಬಾ.
ವಿಜಿ ಬರ್ತಾ ಇದ್ದಾನೆ, ಏನಕ್ಕೆ ಬರ್ತಾ ಇದ್ದಾನೆ, ಯಾಕೆ ಏನು ಅಂತ.
ಆಯ್ತು, ಈಗ ಬೆಕ್ಕು ಕುಂತು ಬತ್ತೈತೆ.
ನೋಡ್ತಾನ ಫ್ರೆಂಡ್ಸ್.
ಇಲ್ಲ ನೋಡಿ ಹೆಂಗ್ ಮಕ್ಕ ಬಿಡುತ್ತೆ. ಆರಾಗಂತ ನೋಡ್ತಿರ್ತಾರಲ್ಲ ಹಂಗೆ. ನಮ್ಮ ಅಜ್ಜಿ ನೋಡಿ ಹೆಂಗ್ ಸ್ಮೈಲ್ ಆಗೈತೆ. ನಮ್ಮ ಅಜ್ಜಿ ನೋಡಿ.
ಬಾರು.
ಲೇಟ್ ಆಗದ, ಹೋಗ್ಬೇಕು ಕೂತೀವಿ.
ಹಾಂ, ಇಸ್ಕೊಂಡೆ ದರ್ಶ್. ಬಾಯ್. ಯಾವ ಕಲರ್? ವಾವ್, ಚೆನ್ನಾಗೈತೆ ಅಲ್ವಾ ಕಲರ್ ಕಾಂಬಿನೇಷನು?
ಗೊತ್ತು.
ಏ ಹಂಗೇನು ಅದನ್ನು ಹಾಕ್ತೀನಿ.
ಈ ಥರ ಪ್ಯಾಂಟ್ ತಂದು ಕೊಟ್ಟವನೆ.
ನಮ್ಮ ಭಾವ ಚಿಲ್ಲ ಕಾಣಿಸ್ಲಿ ಅಂತ. ತರ್ಸ, ಹಿಂಗೆ ಉಲ್ಟಾ ಮಾಡು. ಚೆನ್ನಾಗೈತೆ. ಶರ್ಟ್ ತೋರ್ಸು.
ಸೈಜ್ ಎಷ್ಟು ತಂದಿದ್ದಾನು?
ಮಮ್ಮಿ.
ಶರ್ಟ್ ನೋಡು, ಒಂಥರ ಏನು ಚಳಿಗಾಲಕ್ಕೆ ಒಳ್ಳೆ ಸ್ವೆಟ್ರ್ ಥರ ಕಾಣಿಸ್ತೈತೆ ಫ್ಯಾಬ್ರಿಕ್ಕು.
ಸೈಜ್ ಯಾಕೆ?
ಮಮ್ಮಿ, ಇದು ನಂಗೆ ಮಾತ್ರ ಬಟ್ಟೆ ತಂದಿಲ್ವಾ?
ಹೆಂಗೆ ತಂದಿಲ್ಲ?
ಆನ್ಲೈನ್ ಶಾಪಿಂಗ್ ಅಲ್ಲಿ ಬುಕ್ ಮಾಡಿದ್ರಲ್ಲ.
ಹಾಂ, ಅದಕ್ಕೆ ಇದು ಪಪ್ಪನಿಗೆ ಅಂತ. ಕರೆಕ್ಟಾಗಿಲ್ಲ ಸೈಜು.
ಮಮ್ಮಿ, ಒಂದು ಇದು ಚಳಿ.
ಬೇರೆ ಆಯ್ತು ಅನ್ಸುತ್ತೆ.
ಮಮ್ಮಿ, ಮಮ್ಮಿ, ಇದು ಚಳಿಗಾಲದಲ್ಲಿ ಹಾಕ.
ಇದು ನೋಡು.
ಪ್ಯಾಂಟ್ ನೋಡ್ತೀನಿ.
ಮಮ್ಮಿ, ಇದು ಚಳಿಗಾಲದಲ್ಲಿ ಹಾಕತ್ತಾರಲ್ಲ, ಆ ಥರ ಹಾಕೋತಾರಲ್ವಾ?
ನಾನಿಲ್ಲಿ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಒಂದು ಪಾತ್ರೆಯಲ್ಲಿ ನೀರು ಮತ್ತು ಅದಕ್ಕೆ ಹುಣಸೆಹಣ್ಣು ಸ್ವಲ್ಪ, ಸ್ವಲ್ಪ ಅರಿಶಿಣ ಮತ್ತು ಗಂಧನ ಒಂದು ಕ್ಯಾಪಷ್ಟು ಹಾಕ್ಕೋತಾ ಇದ್ದೀನಿ. ಇವು ಮೂರನ್ನು ಹಾಕಿ ನಾವು ಮನೇನ ಅಂದರೆ ದೇವ್ರ ಮನೇನ ಶುದ್ಧ ಮಾಡ್ಕೋಬೇಕು. ಆ್ಯಕ್ಚುಲಿ ಗಂಧಲನ ತುಂಬ ದಿನ ಇಟ್ಟರೆ ಅದು ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಅದಕ್ಕೆ ಒಂದೆರಡು ಕರ್ಪೂರನ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀವಿ. ಸೊ ಹಾಗಾಗಿ ಅದು ಯಾವುದೇ ಥರ ಸ್ಮೆಲ್ ಬರೋದಿಲ್ಲ. ಹಾಗೆಯೇ ಒಂದು ಬಟ್ಟೆಯಲ್ಲಿ ದೇವ್ರ ಮನೆಯೆಲ್ಲ ಫುಲ್ಲು ಧೂಳೆಲ್ಲ ತೆಗಿತಾ ಇದ್ದೀನಿ. ಏಕೆಂದರೆ ದೇವ್ರ ಮನೇಲಿ ಪೊರಕೆ ಎಲ್ಲ ನಾವು ಯೂಸ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಮತ್ತು ಇದನ್ನು ತುಂಬ ಜನ ಕೇಳಿದರು, ಅದು ಅಲ್ಲೇ ಸ್ಟಿಕ್ ಆಗಿರೋದಾ ಅಲ್ಲ ಡಿಸೈನ್ ಮಾಡಿಸಿರೋದಾ ಅಂತ. ಏನೂ ಇಲ್ಲ, ಇದೊಂದು ಸ್ಟಿಕ್ಕರ್ ರೀತಿ ಬರುತ್ತೆ. ಆ ಸ್ಟಿಕ್ಕರ್ನ ಪ್ಯಾಚ್ ರೀತಿ ಅಂಟಿಸಿರೋದು. ಬಟ್ ಇದು ನಾವು ಬರೋಕ್ಕಿಂತ ಮುಂಚೆನೇ ಓನರೇ ಅದನ್ನು ಪ್ಯಾಚ್ ಮಾಡಿದರು. ನಾವು ಅಲ್ಲಿ ಯಾವುದೇ ಥರನೂ ಅಂಟಿಸಿಲ್ಲ. ಇಲ್ಲ ಅಂದಿದ್ರೆ ಅದ್ರ ಬಗ್ಗೆ ಗೊತ್ತಿದ್ದರೆ ನಾನು ಆಲ್ಮೋಸ್ಟ್ ನಿಮಗೆ ತಿಳಿಸ್ತಾನೆ ಇದ್ದೆ. ಏಕೆಂದರೆ ಎಲ್ಲಿ ತೊಗೊಂಡ್ವಿ ಏನು ಅಂತ ತುಂಬ ಜನ ಕೇಳಿದರು ಉಂಟು. ಏನು ಆ ಥರ ಹಾಕ್ಕೊಂಡಿದ್ದೀರಲ್ಲ ಗೋಲ್ಡ್ ಮೆಟೀರಿಯಲಲ್ಲಿ, ತುಂಬ ಚೆನ್ನಾಗಿದೆ, ಒಂಥರ ದೇವ್ರ ಮನೇಲಿ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲಿ ತೊಗೊಂಡಿದ್ದು, ಎಷ್ಟೋ ಜನ ಅಂತೂ ಏನು ಈ ಥರ ಎಲ್ಲ ಮಾಡಿಸ್ಕೊಬಿಟ್ಟಿದ್ದೀರಾ ಅಂತೆಲ್ಲ ಕೇಳ್ತಾಯಿದ್ರು. ಇವಾಗಂತೂ ಮನೆ ಕಟ್ತೀವಿ ಅಂದರೆ ಡಿಸೈನ್ಗೇನು ಕಮ್ಮಿನಾ, ಯಾವ್ಯಾವ ಥರ ಬಂದಿದೆ ಅಲ್ವಾ. ಸೊ ಫೈನಲಿ ಇವಾಗ ಧೂಳೆಲ್ಲ ತೆಗ್ದಾಯಿತು. ಇವಾಗ ನೀಟಾಗಿ ದೇವ್ರ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಕ್ಲೀನ್ ಮಾಡೋದಕ್ಕೆ ಅಂತ ಕೂತ್ಕೊಂಡಿದ್ದೆ. ನನ್ನ ಮಗನ ಕೈಲಿ ಫೋನ್ ಕೊಟ್ಟಿದ್ದೆ. ಹಾಗೆಯೇ ಸ್ವಲ್ಪ ಎಣ್ಣೆ ಜಿಡ್ಡಾಗಿರುತ್ತೆ ಅಲ್ವಾ ದೀಪ ಹಚ್ಬೇಕಾದ್ರೆ, ಹಾಗಾಗಿ ನಾನು ದೇವ್ರ ಪಾತ್ರೆನ ತೊಳೆಯೋದಕ್ಕೆ ಅಂತ ಹೊಸ ಸೋಪನ್ನ ಯೂಸ್ ಮಾಡೋದು. ಸೊ ಆ ಸೋಪಲ್ಲೇ ಫಸ್ಟು ದೇವ್ರ ಮನೆನ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಆ ಸೋಪಲ್ಲೇ ಪಾತ್ರೆನ ತೊಳೆಯೋದು. ಹಾಗೆಯೇ ಇವತ್ತು ದೇವ್ರ ಪಾತ್ರೆ ಎಲ್ಲ ನಮ್ಮ ಅತ್ತೆ ನಾನೇ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರೇನೆ ಕ್ಲೀನ್ ಮಾಡ್ತಾಯಿದ್ರು. ಸ್ವಲ್ಪ ಇವತ್ತು ಮಳೆ ಕೂಡ ಬಂದು ಬಂದು ಹೋಗ್ತಾಯಿತ್ತು. ನಾನು ದೇವ್ರ ಪಾತ್ರೆ ಎಲ್ಲ ಈಚೆ ಇಟ್ಬಿಟ್ಟು ಫೋಟೋ ಎಲ್ಲ ಒರೆಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋಗೆಲ್ಲ ಹಣೆಗೆ ಇಡ್ತಾಯಿದ್ದೆ. ಅಷ್ಟರಲ್ಲಿ ಅವರು ಕೂಡ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರು. ಆಮೇಲೆ ನಾನು ಹೋಗಿ ಅದನ್ನು ಹುಣಸೆಹಣ್ಣಲ್ಲಿ ಸ್ವಲ್ಪ ತೊಳ್ಕೊಂಡು ನೀಟಾಗಿ ಆಮೇಲೆ ಚೊಂಬಿಗೆ ನೀರು ಹಾಕ್ಕೊಂಡು ಬಂದು ಕಳಸಕ್ಕೆ ಇಟ್ಟೆ. ಅದ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಫೋನು ನನ್ನ ಹತ್ರ ಇಟ್ಕೊಂಡಿರೋದ್ರಿಂದ. ಇದನ್ನ ಸ್ವಲ್ಪ ಮಾಡಿಕೊಡು ಅಂತ ಅಂದೆ, ಸ್ವಲ್ಪ ಹೊತ್ತು ಮಾಡಿಕೊಟ್ಟ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮಾಡಿಕೊಡ್ಲಿಲ್ಲ. ಬಾಬುನ್ಗೆ ಅಂತ ಎರಡು ಜೊತೆ ಬಟ್ಟೆ ತಂದಿರೋದು. ಸೊ ಹಾಗಾಗಿ ಒಂದು ಜೊತೆ ಬಟ್ಟೆ ವಾಶ್ ಮಾಡಿದಾಗ ಇನ್ನೊಂದು ಜೊತೆ ಬಟ್ಟೆನ ಇಡ್ತೀನಿ. ಹಾಗೆಯೇ ಬಾಬುನ ವಿಗ್ರಹ ಇಡುವಾಗ ಒಂದು ಬೌಲಲ್ಲಿ ಅಕ್ಕಿ ಹಾಕಿ ಕೆಳಗಡೆ ಅದಕ್ಕೆ ಅಂತಲೇ ಪೀಠ ತರಿಸಿದ್ದೀನಿ. ಪೀಠದ ಮೇಲೆ ಅಕ್ಕಿ ಬೌಲ್ನ ಇಟ್ಟು ಅದ್ರ ಮೇಲೆ ಬಾಬನ್ನ ಇಡೋದು.
ಇವತ್ತಂತೂ ತುಂಬಾ ಲೇಟ್ ಆಗೋಯಿತು. ನಿನ್ನೆ ಸಂಡೇ ಮಾಡ್ಕೋಬೇಕಾಗಿತ್ತು ಅನ್ನಿಸ್ತು, ಬಟ್ ಸಂಡೇ ಮಾಡೋಕ್ಕೆ ಆಗಲೇ ಇಲ್ಲ. ಅಂದರೆ ನೀರು ಕೂಡ ಬರಲಿಲ್ಲ. ನೀರು ಬೇಕು ಅಂದರೆ ನಾವು ಬೋರ್ವೆಲ್ಗೆ ಹೋಗಬೇಕು. ಬೋರ್ವೆಲ್ ಎಲ್ಲ ತಂದು ಮಾಡಬೇಕು ಅಂದರೆ ಅದು ಈ ಮಳೇಲಿ ತುಂಬಾ ಕಷ್ಟ ಅಂದ್ಕೊಂಡು ಮಾಡಲಿಲ್ಲ. ಇವತ್ತು ಹೇಗಿದ್ದರೂ ನೀರು ಬರ್ತೈತಲ್ಲ ಅಂದ್ಬಿಟ್ಟು ಇವತ್ತೇ ಕ್ಲೀನ್ ಮಾಡ್ಕೊಂಡಿದ್ದು. ಹಾಗೆಯೇ ನೀವೇನಾದರೂ ದೇವ್ರಿಗೆ ಹಣೆಗೆ ಕೈಯಲ್ಲಿ ಹಾಕ್ತಾಯಿದ್ರೆ ಒಬ್ಬೊಬ್ರದ್ದು ಬೆರಳು ತುಂಬಾ ದಪ್ಪ ಇರುತ್ತೆ. ಆವಾಗ ಫೋಟೋದಲ್ಲಿ ಫುಲ್ಲು ದಪ್ಪ ದಪ್ಪ ಎಳೆಗಳು ಬರುತ್ತೆ. ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂತ ಹೇಳ್ತಾ ಇರೋದು. ಹೇಗಿದ್ದರೂ ಹತ್ತಿ ಕಡ್ಡಿ ಎಲ್ಲರ ಮನೇಲೂ ಇರುತ್ತೆ ಅಲ್ವಾ, ಆ ಕಡ್ಡೀಲಿ ನೀವು ಹಾಕಿದ್ರೆ ತುಂಬ ನೀಟಾಗಿ ಸಣ್ಣಗೂ ಕೂಡ ಬರುತ್ತೆ. ಅದರಲ್ಲೂ ಈಗ ದೊಡ್ಡ ದೊಡ್ಡವರು ಅಂದರೆ ಅಪ್ಪ ಮತ್ತು ಅಣ್ಣ ತಮ್ಮ ಇವರು ಹಣೆಗಿಟ್ಟಿದ್ರಂತೂ ಅವ್ರ ಕೈ ಬೆರಳು ಎಷ್ಟೆಷ್ಟು ಅಗಲ ಇರುತ್ತೆ ಅಷ್ಟು ಅಗಲನೇ ಬರುತ್ತೆ. ಸೊ ಅವ್ರಿಗೂ ಕೂಡ ನೀವು ಈ ಥರ ಸಜೆಸ್ಟ್ ಮಾಡೋದ್ರಿಂದ.
ಮುಡ್ದಲ್ಲ ಆಗಲ್ಲ.
ಸರಿಯಾಗಿ ಹಿಂಗ್ ಬೋಗ್ಸು ಕಡ್ಡಿಗಳ. ಹಂಗ, ಹಂಗ ಸ್ವರ್ಗ ಹಂಗ.
ಅಷ್ಟರಲ್ಲಿ ನಮ್ಮ ಅತ್ತೆ ಕೂಡ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಟ್ರು. ನಾನು ಹೋಗಿ ತೊಳ್ಕೊಂಡು ತೊಗೊಂಡು ಬಂದು ಇಟ್ಕೊಂಡೆ. ನೀವು ದೇವ್ರ ಪಾತ್ರೆನ ತೊಳೆದ ತಕ್ಷಣ ಹಾಗೆ ಇಟ್ಟರೆ ಅದ್ರದ್ದು ನೀರು ಹನಿ ಇರುತ್ತಲ್ಲ, ಅದು ಹಾಗೆ ಕುತ್ಕೊಂಡು ತುಂಬ ದಿನ ನಾವು ದೇವ್ರ ಮನೇಲಿ ಇಡೋಕ್ಕಾಗಲ್ಲ, ಏಕೆಂದರೆ ಕರೆ ಕರೆ ಥರ ಇರುತ್ತೆ. ಸೊ ಹಾಗಾಗಿ ಪಾತ್ರೆ ತೊಳೆದು ತಂದ ತಕ್ಷಣ ಒಂದು ಬರೇ ಬಟ್ಟೆಯಲ್ಲಿ, ಇಲ್ಲಾಂದರೆ ಫೋಟೋ ಒರೆಸ್ತೀರಲ್ಲ ಆ ಬಟ್ಟೆನೇ ಚೆನ್ನಾಗಿ ಹಿಂಡ್ಬಿಟ್ಟು ನೀರಿಲ್ಲದ ರೀತಿ ಆ ಬಟ್ಟೆಲಿ ಪ್ರತಿಯೊಂದು ಪಾತ್ರೆನೂ ನೀಟಾಗಿ ಒರೆಸ್ಕೊಳ್ಳೋದ್ರಿಂದ ಯಾವುದೇ ಥರ ನೀರು ಇರೋದಿಲ್ಲ. ಆವಾಗ ತುಂಬ ದಿನ ನಾವು ತೊಳೆದೇ ಇದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ತಿಂಗಳಿಗೆ ಎರಡೇ ಸಲನೇ ತೊಳೆಯೋದು, ಅಮಾವಾಸ್ಯೆ ಹುಣ್ಣಿಮೆಗೆ ಮಾತ್ರ. ಕೆಲವೊಬ್ಬೊಬ್ಬರಂತೂ ವಾರಕ್ಕೆ ಮೂರು ಮೂರು ಸಲ ತೊಳೀತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ದೇವ್ರ ಮನೇಲಿ ಯಾವಾಗಲೂ ಪಾತ್ರೆನ ಜಾಸ್ತಿ ತೊಳಿತಾ ಇರಬಾರ್ದು. ಆ ಥರ ತೊಳೆಯೋದ್ರಿಂದ ತುಂಬಾ ಅಪಶಕುನಗಳಾಗುತ್ತೆ. ನೀವು ಅಮಾವಾಸ್ಯೆ ನಾಳೆ ಅಂತ ಇಲ್ಲ ಹುಣ್ಣಿಮೆ ನಾಳೆ ಅಂತ ತೊಳ್ಕೊಬೇಕು.
ಫೈನಲಿ ಪೂಜೆ ಎಲ್ಲ ಮುಗೀತು. ರಾಖಿಯವರು ಸಮೋಸ ತಂದಿದ್ದರು. ಅವನಿಗೆ ಸ್ವೀಟ್ ಹಾಕ್ಕೊಟ್ಬಿಟ್ಟು ನಾನು ಖಾರ ಚಟ್ನಿ ಹಾಕ್ಕೊಂಡು ತಿನ್ನೋಣ ಅಂತ ಕೂತ್ಕೊಂಡೆ. ಬಟ್ ಇದು ಟಿವಿ ಹಾಕಿರೋದ್ರಿಂದ ಟಿವಿ ವಾಲ್ಯೂಮೇ ಜಾಸ್ತಿ ಕೇಳ್ತಾಯಿತ್ತು. ನನ್ನ ಮಗನ ಅಂತೂ ಇತ್ತೀಚೆಗೆ ಹೊರಗಡೆ ಫುಡ್ ಅಂತೂ ತುಂಬ ಇಷ್ಟಪಟ್ಟು ತಿಂತಾನೆ. ಮೊದಲೆಲ್ಲ ಮಕ್ಕಳು ಊಟ ಮಾಡಲ್ಲ ಅನ್ನೋದೇ ಒಂದು ಇದಾಗ್ತಾಯಿತ್ತು. ಇವಾಗ ತಿಂತಾರೆ, ಬಟ್ ಹೊರಗಡೆ ಫುಡ್ ಜಾಸ್ತಿ ತಿಂತಾರೆ. ಮನೆ ಫುಡ್ಡು ಅಂದರೆ ಅಷ್ಟು ಕಷ್ಟನೇ. ಬಟ್ ಏನು ಮಾಡೋದು, ಇಷ್ಟಪಟ್ಟು ತಿಂತಾರಲ್ಲ ಅಂತ ಕೊಡಿಸ್ಬೇಕಷ್ಟೇ. ಹಾಗೆಯೇ ಇವತ್ತು ಟೈಮ್ ಆಗೋಯಿತು. ದಿನ ಅವನಿಗೆ ನಾನು 5:30ಯಿಂದ 6 ಗಂಟೆ ಅಷ್ಟರಲ್ಲೇ ಹೋಮ್ವರ್ಕ್ ಮುಗಿಸ್ಬಿಡ್ತೀನಿ. ಬಟ್ ಇವತ್ತು ಹೋಮ್ವರ್ಕು ಪೂಜೆ ಮಾಡೋದ್ರಿಂದ ಸ್ವಲ್ಪ 9 ಗಂಟೆ ಆಗೇ ಹೋಯಿತು. ಹಾಗೆಯೇ ಇವ್ರ ಸ್ಕೂಲಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ಪೇರೆಂಟ್ಸು ಮಕ್ಕಳದು ಹೋಮ್ವರ್ಕ್ ಚೆಕ್ ಮಾಡಿದ್ದಾರೆ ಅಂತ ಗೊತ್ತಾಗಬೇಕು ಅಂದರೆ, ನಾವು ಹೇಗೆ ಸೈನ್ ಮಾಡಿರ್ತೀವಿ ಹಾಗೆಯೇ ನೀವು ಚೋಟಾ ಸೈನ್ ಹಾಕಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಈ ಅವನ ಬುಕ್ಕಲ್ಲಿ ನಾನು ಕೂಡ ಸೈನ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.